ಈ ಐದು ಫೋಟೋಗಳು ನಿಮ್ಮ ಮನೆಯಲ್ಲಿದ್ದರೆ ಅದೃಷ್ಟದ ಜೊತೆಗೆ ಸಂಪತ್ತು ಹೆಚ್ಚಾಗುತ್ತದೆ.
ದೇವರು ಮತ್ತು ದೇವತೆಗಳನ್ನು ಪ್ರತಿದಿನ
ಮನೆಯಲ್ಲಿರುವ ಕೆಲವು ಫೋಟೋಗಳು ಧನಾತ್ಮಕ ಶಕ್ತಿಯನ್ನು ತುಂಬುತ್ತವೆ.
ಆದರೆ ಮನೆಯಲ್ಲಿ ಪೂಜೆ ಮಾಡುವುದರ ಜೊತೆಗೆ ದೇವಸ್ಥಾನಕ್ಕೆ ಹೋಗಬೇಕು ಪ್ರತಿದಿನ.
ನಿಮ್ಮ ಮನೆಗೆ ಅದೃಷ್ಟ ಮತ್ತು ಸಂಪತ್ತು ಹೆಚ್ಚಾಗಿಸುವ ಐದು ಫೋಟೋಗಳು ಮತ್ತು ಅವುಗಳ ಲಾಭ.
ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡುವುದರಿಂದ ಒಂದಲ್ಲ ಅನೇಕ ಪ್ರಯೋಜನಗಳಿವೆ.
ಹಿಂದೂ ಧರ್ಮದಲ್ಲಿ ವಾಸ್ತುಶಾಸ್ತ್ರಕ್ಕೆ ತನ್ನದೇ ಆದ ಮಹತ್ವವಿದೆ.
ಮತ್ತು ಈ ಪ್ರಯೋಜನಗಳನ್ನು ಧರ್ಮಗ್ರಂಥಗಳ ಆಧಾರದ ಮೇಲೆ ಮತ್ತು ವೈಜ್ಞಾನಿಕ ಆಧಾರದ ಮೇಲೆ ಪುರಾತನ ಕಾಲದಿಂದ ನಿರ್ಧರಿಸಲಾಗಿದೆ.
ಭಾರತೀಯ ವಾಸ್ತುಶಿಲ್ಪವು ಪುರಾತನ ಕಾಲದಿಂದಲೂ ನಡೆದು ಬಂದಿದೆ. ವಾಸ್ತು ಪ್ರಕಾರ ಮನೆ ಕಟ್ಟುವುದು, ಯಾವ ವಸ್ತುಗಳನ್ನು ಮನೆಯಲ್ಲಿದ್ದರೆ ಒಳ್ಳೆಯದು, ಯಾವ ವಸ್ತುಗಳು ಮನೆಯಲ್ಲಿದ್ದರೆ ಸಮಸ್ಯೆಗಳು ಎದುರಾಗುತ್ತದೆ ಎಂಬುದರಲ್ಲಿ ಸಾಕಷ್ಟು ನಂಬಿಕೆಯನ್ನು ಇಟ್ಟಿದ್ದಾರೆ.
ದೇವಸ್ಥಾನಕ್ಕೆ ಹೋಗುವ ಮುನ್ನ ದಿನನಿತ್ಯದ ಬೆಳಿಗ್ಗೆ ಏಳುವುದು ನಿಯಮ. ಬೆಳಿಗ್ಗೆ ಬೇಗ ಏಳುವುದರಿಂದ, ನೀರು ಕುಡಿಯುವುದರಿಂದ, ಮಲವಿಸರ್ಜನೆ, ಹಲ್ಲು ಉಜ್ಜುವುದು, ಸ್ನಾನ ಮಾಡುವುದು ಮುಟ್ಟುವುದರಿಂದ ಮತ್ತು
ವಾಸ್ತುಶಾಸ್ತ್ರದ ಪ್ರಕಾರ ಕೆಲವು ವಸ್ತುಗಳನ್ನು ಮನೆಯಲ್ಲಿಟ್ಟರೆ ಧನಾತ್ಮಕ ಶಕ್ತಿ ಉಂಟಾಗುತ್ತದೆ. ಹೀಗಾಗಿ ಶಾಂತಿ, ನೆಮ್ಮದಿ ಹಾಗೂ ಅದೃಷ್ಟಕ್ಕಾಗಿ ವಾಸ್ತು ಪ್ರಕಾರ ಇರುವ ಮನೆಗಳಲ್ಲಿ ವಾಸ ಮಾಡಲು ಬಯಸುತ್ತಾರೆ.
ನಮ್ಮ ಮನೆಗೆ ಹತ್ತಿರವಿರುವ ದೇವಸ್ಥಾನಕ್ಕೆ ನಡೆದುಕೊಂಡು ಹೋಗುವುದರಿಂದ ಮನಸ್ಸಿಗೆ ಆರಾಮ, ತಾಜಾ ಗಾಳಿಯ ಉಸಿರಾಟ ಮತ್ತು ಎಲ್ಲರಿಗೂ ದೇವರ ಅನುಗ್ರಹದ ನೆಮ್ಮದಿ ದೊರೆಯುತ್ತದೆ.
ಸಂತೋಷವನ್ನು ಕಂಡುಕೊಳ್ಳುವ ಪ್ರಯತ್ನದಲ್ಲಿ ಹಲವರು ವಾಸ್ತುವನ್ನು ನಂಬುತ್ತಾರೆ.
ದೇವಾಲಯದ ಗಂಟೆಯನ್ನು ಏಳು ನಿಮಿಷಗಳ ಕಾಲ ಬಾರಿಸುವುದರಿಂದ ಮತ್ತು ಅದರ ನಾದದ ಮೇಲೆ ಕೇಂದ್ರೀಕರಿಸುವುದರಿಂದ ನಮ್ಮ ಮನಸ್ಸು ಎಲ್ಲ ಲೌಕಿಕ ಗೊಂದಲಗಳಿಂದ ದೂರಸರಿಯುತ್ತದೆ ಮತ್ತು ಭಗವಂತನ ಪಾದದಲ್ಲಿ ಮನ್ನಾಗುತ್ತದೆ.
ಈ ಕೆಳಗೆ ನೀಡಿರುವ ಐದು ಫೋಟೋಗಳು ಅಥವಾ ಕಲಾಕೃತಿಯನ್ನು ಮನೆಯಲ್ಲಿದ್ದರೆ ಅದೃಷ್ಟದ ಜೊತೆಗೆ ಸಂಪತ್ತು ಕೂಡ ಹೆಚ್ಚಾಗುತ್ತದೆಯಂತೆ. ಹಾಗಿದ್ದರೆ ಈ ಐದು ಫೋಟೋಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ. ಯಾವ್ಯಾವು ಈ ಭಾವಚಿತ್ರಗಳು ಅನ್ನೋದನ್ನು ತಿಳಿಯೋಣ.
ದೇವಸ್ಥಾನದಲ್ಲಿ ದೇವರಿಗೆ ಅರ್ಪಿಸುವ ಪರಿಮಳಯುಕ್ತ ಹೂಗಳನ್ನು ಸುಗಂಧವು ಆರೋಗ್ಯಕ್ಕೆ ಉತ್ತೇಜನವನ್ನು ನೀಡುತ್ತದೆ ಮತ್ತು ಉಲ್ಲಾಸವನ್ನು ಹೆಚ್ಚಿಸುತ್ತದೆ.
ರಾಧಾಕೃಷ್ಣ ಫೋಟೋ. ಪ್ರೀತಿ ಮತ್ತು ಶಾಂತಿಯನ್ನು ಬಯಸುವವರು ಮನೆಯಲ್ಲಿ ರಾಧಾಕೃಷ್ಣ ಫೋಟೋವನ್ನು ಇಡಬಹುದು. ದೇವಿ ರಾಧೆ ಮತ್ತು ಭಗವಾನ್ ಶ್ರೀಕೃಷ್ಣ ನಿರಂತರ ಪ್ರೀತಿಯನ್ನು ಹಂಚಿದವರು.
ದೇವಾಲಯದಲ್ಲಿ ಅರ್ಪಿಸುವ ವಿವಿಧ ಬಣ್ಣಗಳ ವಿವಿಧ ಹೂಗಳಿಂದ ನಾವು ಸಾಂತ್ವನ ಪಡೆಯುತ್ತೇವೆ.
ಹೀಗಾಗಿ ನಾವು ಜೀವನದಲ್ಲಿ ಏನೆಲ್ಲ ಬಯಸುತ್ತೇವೆ ಎಂಬುದರ ಸಂಕೇತವೇ ರಾಧಾಕೃಷ್ಣ.
ದೇವಾಲಯಗಳಲ್ಲಿ ಕರ್ಪೂರ, ಅಗರಬತ್ತಿ ಮತ್ತು ಧೂಪದ್ರವ್ಯದ ದೈವಿಕ ಪರಿಮಳವು ನಮ್ಮ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಅಸ್ವಸ್ಥತೆಯನ್ನು ನಿವಾರಿಸುತ್ತದೆ.
ಪ್ರೀತಿ, ಶಾಂತಿ ಹಾಗೂ ಶಾಶ್ವತ ಸಂಬಂಧಗಳಿಗಾಗಿ ಮನೆಯಲ್ಲಿ ರಾಧಾಕೃಷ್ಣ ಫೋಟೋ ಅಥವಾ ಕಲಾಕೃತಿಯನ್ನು ಇಟ್ಟುಕೊಳ್ಳಬಹುದು.
ದೇವಾಲಯದಲ್ಲಿ ನಾವು ನಮ್ಮ ಜೀವನದ ಉದ್ದೇಶಗಳನ್ನು ಪುನರಾಲೋಚಿಸುತ್ತೇವೆ ಮತ್ತು ದೇವರ ಆಶೀರ್ವಾದವನ್ನು ಪಡೆಯುತ್ತೇವೆ.
ಗಣೇಶ ಫೋಟೋ. ಸಂಕಷ್ಟಹರ ಗಣಪತಿ ಜ್ಞಾನದ ಸಂಕೇತವಾಗಿದ್ದಾನೆ. ಅಡೆತಡೆಗಳನ್ನು ನಿವಾರಿಸುವವನು. ವಾಸ್ತು ಪ್ರಕಾರ ನಾವು ಇರುವ ಮನೆಯ ಪ್ರವೇಶದ್ವಾರದಲ್ಲಿ ಗಣೇಶನ ಫೋಟೋ ಮಂಗಳಕರ ಶಕ್ತಿಯನ್ನು ನೀಡುತ್ತದೆ.
ಮತ್ತು ಬೆಳಿಗ್ಗೆ ಎದ್ದ ತಕ್ಷಣ ಆ ದಿನದ ಕೆಲಸದ ಪಟ್ಟಿ ಬರೆದು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ನಾವು ಎಲ್ಲ ಕಾರ್ಯಗಳನ್ನು ಪೂರ್ಣಗೊಳಿಸುವ
ನಿಮ್ಮ ಪ್ರಗತಿಗೆ ಯಾವುದೇ ಅಡೆತಡೆಗಳು ಇದ್ದರೂ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇದೆ.
ಶಕ್ತಿಯನ್ನು ಸಹ ಪಡೆದುಕೊಳ್ಳುತ್ತೇವೆ. ದೇವಾಲಯದಲ್ಲಿ ಆರತಿ ಮತ್ತು ಕೀರ್ತಿಯ ಸಮಯದಲ್ಲಿ ನಾವು ಕೀರ್ತನೆಯ ಸಮಯದಲ್ಲಿ ನಾವು ಧರ್ಮಶಕ್ತಿಗಳನ್ನು
ಬುದ್ಧನ ಫೋಟೋ. ದೈನಂದಿನ ಜಂಜಾಟದಲ್ಲಿ ಎಲ್ಲರೂ ಮನಸ್ಸಿಗೆ ಶಾಂತಿಯನ್ನು ಬಯಸುತ್ತಾರೆ.
ಆರತಿಯ ಸಮಯದಲ್ಲಿ ಬಾರಿಸುವ ಶಂಖ ಗಂಟೆಯಿಂದ ನಮ್ಮ ಪಿತ್ತ ದೋಷವು ಸಮತೋಲನಗೊಳ್ಳುತ್ತದೆ.
ಪ್ರಶಾಂತ ಬುದ್ಧನ ಚಿತ್ರವು ನಿಮ್ಮ ಮನೆಗೆ ನೆಮ್ಮದಿಯನ್ನು ತಂದುಕೊಡುತ್ತದೆ. ನೀವು ಧ್ಯಾನ ಮಾಡುವ ಸ್ಥಳ ಇಲ್ಲವೇ ಶಾಂತಿ ನೆಮ್ಮದಿಯನ್ನು ಬಯಸುವ ಸ್ಥಳದಲ್ಲಿ ಬುದ್ಧನ ಫೋಟೋ ಇಡಬೇಕು ಎಂದು ವಾಸ್ತುಶಾಸ್ತ್ರದಲ್ಲಿ ಸಲಹೆ ನೀಡಲಾಗಿದೆ.
ಬಹುಶಃ ಈ ಕಾರಣಕ್ಕಾಗಿ ತಾಯಿ ಲಕ್ಷ್ಮಿಯ ಪೂಜೆಗೆ ಗಂಟೆಯನ್ನು ಬಳಸಲಾಗುತ್ತದೆ. ಮುತ್ತೈದೆಯರ ಸೇವೆ ನಿರ್ಧರಿತ ವಿಧಿ ಎಂದು ಸಾಮಾನ್ಯವಾಗಿ ಒಪ್ಪಿಕೊಳ್ಳಲಾಗಿದೆ. ಆರತಿಯ ಸಮಯದಲ್ಲಿ ಚಾಲೀಸವನ್ನು ನಾವು ಪಠಿಸುವುದರಿಂದ ಭಗವಂತನ ಭಗವಂತನ ಗಣತಿ ನಮ್ಮ ಮನಸ್ಸು ಏಕಾಗ್ರವಾಗುತ್ತದೆ.
ಸೂರ್ಯನ ಫೋಟೋ. ವಾಸ್ತು ಪ್ರಕಾರ ಹೇಳುವುದಾದರೆ ಸೂರ್ಯ ಮನೆಗೆ ಬೆಳಕು ತಂದು ಧನಾತ್ಮಕ ಶಕ್ತಿಯನ್ನು ತುಂಬುತ್ತಾನೆ ಎಂದು ನಂಬಲಾಗಿದೆ. ನಿಮ್ಮ ಜೀವನದಲ್ಲಿ ಸೂರ್ಯ ಕತ್ತಲೆಯನ್ನು ಹೊರಹಾಕಿ ಹೆಚ್ಚಿನ ಚೈತನ್ಯವನ್ನು ತುಂಬುತ್ತಾನೆ.
ಆರತಿ ನಂತರ ಶಂಖವನ್ನು ಊದಲಾಗುತ್ತದೆ. ಇದು ಭಕ್ತರಿಗೆ ತುಂಬಾ ಹಿತವಾದ ಮತ್ತು ಆರೋಗ್ಯವನ್ನು ಹೆಚ್ಚಿಸುತ್ತದೆ.
ಗೃಹ ಕಚೇರಿ ಇಲ್ಲವೇ ನಿಮ್ಮ ಮನೆಯಲ್ಲಿ ಕಡಿಮೆ ಬೆಳಕಿರುವ ಜಾಗದಲ್ಲಿ ಸೂರ್ಯಕಿರಣ ಫೋಟೋ ಹಾಕಿದರೆ ಒಳ್ಳೆಯದು.
ಆರತಿಯ ನಂತರ ನಾವು ನಮ್ಮ ಕೈಗಳನ್ನು ತಲೆಯ ಮೇಲೆ ಇರಿಸುವ ಮೂಲಕ ಪೂಜೆಯನ್ನು ಸಲ್ಲಿಸುತ್ತೇವೆ. ಇದು ನಮ್ಮ ದೇಹದ ಶಕ್ತಿ, ದೈವಿಕ ಶಕ್ತಿಯನ್ನು ಬೆಳೆಸುತ್ತದೆ ಮತ್ತು ನಮಗೆ ಪಡೆಯುತ್ತಿರುವ ಎಲ್ಲ ಬ್ಯಾಕ್ಟೀರಿಯಾದ ಕೆಟ್ಟತನವನ್ನು ಪಿತ್ತ ಜ್ವಾಲೆಯ ತಮ್ಮ ಮೇಲಿನ ಬಳಿದ ನಂತರ ಅವರು ತಮ್ಮ ಬೆಚ್ಚಗಿನ ಎಣ್ಣೆಗಳನ್ನು ತಮ್ಮ ಕಣ್ಣುಗಳಿಗೆ.
ನವಿಲು ಫೋಟೋ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ನವಿಲು ಫೋಟೋ ಅಥವಾ ಕಲಾಕೃತಿಯನ್ನು ಎದ್ದು ಕಾಣುವಂತೆ ಹಾಕುವುದರಿಂದ ಸಂಪತ್ತು ಸಮೃದ್ಧಿಯನ್ನು ತರುತ್ತದೆ ಎಂಬ ನಂಬಿಕೆ ಇದೆ. ವರ್ಣರಂಜಿತ ಮತ್ತು ಆಕರ್ಷಿತವಾಗಿ ನವಿಲಿನ ಚಿತ್ರ ಸಂಪತ್ತನ್ನು ಹೆಚ್ಚಿಸಿ ಅನಗತ್ಯ ಅನಗತ್ಯ ವೆಚ್ಚಗಳನ್ನು ಕಡಿಮೆ ಮಾಡಿಸುತ್ತದೆ.
ಅನ್ವಯಿಸುತ್ತಾರೆ. ಇದರ ಉಷ್ಣತೆಯು ಕಣ್ಣುಗಳ ಕಣ್ಣಿನ ರಕ್ತನಾಳಗಳನ್ನು ತೆರೆಯುತ್ತದೆ ಮತ್ತು ಹೆಚ್ಚಿನ ರಕ್ತವು ಒತ್ತಡವನ್ನು ಹರಿಯುವ ಹರಿಯಲು ಪ್ರಾರಂಭವಾಗುತ್ತದೆ.
ಈ ಫೋಟೋವನ್ನು ಫೋಟೋವನ್ನು ನಿಮ್ಮ ಮನೆಯಲ್ಲಿ ಮನೆಯಲ್ಲಿ ಸಂಪತ್ತು ಅಲ್ಲದೆ
ಇದು ನಮ್ಮ ಕಣ್ಣುಗಳ ದೃಷ್ಟಿಯನ್ನು ಹೆಚ್ಚಿಸುತ್ತದೆ. ಹಸ್ತವನ್ನು ಜ್ವಾಲೆಯ ಮೇಲೆ ಇಡುವುದು ನಮ್ಮಿಂದ ಮಾಡಿದ ಎಲ್ಲಾ ತಪ್ಪುಗಳು ಮತ್ತು ಲೋಪಗಳನ್ನು ಪ್ರಾಯಶ್ಚಿತ್ತವನ್ನು ಸೂಚಿಸುತ್ತದೆ.
ಹಣ ಇಡುವ ಪ್ರದೇಶದಲ್ಲಿ ಇಟ್ಟರೆ ನೀವು ಹಣಕಾಸಿನಲ್ಲಿ ಸಮೃದ್ಧಿಯನ್ನು ಕಾಣಲಿದ್ದೀರಿ.
ಆರತಿಯ ನಂತರ ನಾವು ಸಮನ್ವಯಿಸುತ್ತೇವೆ, ನಮಸ್ಕರಿಸುತ್ತೇವೆ ಮತ್ತು ನಮ್ಮ ಮೈಯನ್ನು ಎಣ್ಣೆಯ ಮೇಲೆ ಇಡುತ್ತೇವೆ.
ವಾಸ್ತುಶಾಸ್ತ್ರದ ಆಧಾರದ ಮೇಲೆ ಈ ಎಲ್ಲ ಸಲಹೆಗಳನ್ನು ನೀಡಲಾಗಿದೆ.
ಇದರಿಂದ ನಮ್ಮ ಅಹಂಕಾರವು ನಾಶವಾಗುತ್ತದೆ ಮತ್ತು ಜ್ವಾಲೆಯು ಲೀನವಾಗುತ್ತದೆ.
ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ದೇವಸ್ಥಾನದಲ್ಲಿ ದೇವರ ದರ್ಶನ ಪಡೆದ ನಂತರ ತುಳಸಿ ದಳ ಮೂಲಕ ಪ್ರಸಾದ ಸಿಗುತ್ತದೆ. ಕರ್ನಾಟಕದ ಹಸುವಿನ ಹಾಲಿನ ಮೊಸರು, ಬೆಣ್ಣೆ ಮತ್ತು ಸಕ್ಕರೆ, ಎಣ್ಣೆ, ಗಂಗಾಜಲ ಮತ್ತು ತುಳಸಿಯಿಂದ ತಯಾರಿಸಿದ ಘೀ ದೈವಿಕ ಪಾನೀಯ ಪ್ರಸಾದವಾಗಿದೆ ಮತ್ತು ವಿಶೇಷ ಲೋಹದ ಪಾತ್ರೆಯಲ್ಲಿ ಇರಿಸಲಾಗುತ್ತದೆ.
ಇದೇ ರೀತಿಯ ಉಪಯುಕ್ತವಾದ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದ. ಕೊರಗಜ್ಜ ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಆಶಿಸುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. ನಮಸ್ಕಾರ.